ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, pro kabaddi season 12ಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಫುಲ್ ಸ್ಕ್ವಾಡ್ ಹೇಗಿದೆ, ಭಯಾನಕ ತಂಡ ಹೇಗಿದೆ ಅಂತ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, ಪ್ರೊ ಕಬಡ್ಡಿ ಸೀಸನ್ 12ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಭಯಾನಕವಾಗಿದೆ. ಹೌದು, ಅಂತ ಡೇಂಜರಸ್ ಆಟಗಾರನನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪಿಕ್ ಮಾಡಿದೆ. ಆಕಾಶ್ ಶಿಂದೆ ಅಂತ ಸ್ಟಾರ್ ರೈಡರ್ ಗಳನ್ನು ಕೂಡ ನಮ್ಮ ಬುಲ್ಸ್ ತಂಡ ಪಿಕ್ ಮಾಡಿದೆ. ನಮ್ಮ ಬುಲ್ಸ್ ತಂಡದ ಕೋಚ್ BC Ramesh ಅವರು ಒಳ್ಳೆ ಪ್ಲಾನ್ ಮುಖಾಂತರ ಈ ತಂಡವನ್ನು ಕಟ್ಟಿದ್ದಾರೆ. ಪ್ರೊ ಕಬಡ್ಡಿ ಸೀಸನ್ 6ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಚಾಂಪಿಯನ್ ಆಗಿತ್ತು. ಇನ್ನು 6 ವರ್ಷಗಳಾದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಎರಡನೇ ಟೈಟಲ್ ಅನ್ನು ಗೆದ್ದಿಲ್ಲ. ಅದಕ್ಕಾಗಿ ನಮ್ಮ ಬುಲ್ಸ್ ತಂಡ ಪ್ರೊ ಕಬಡ್ಡಿ ಸೀಸನ್ 12ರಲ್ಲಿ ಗೆದ್ರೆ ನಮ್ಮ ಬುಲ್ಸ್ ತಂಡಕ್ಕೆ ಎರಡನೇ ಟೈಟಲ್ ಸಿಗಲಿದೆ. ಇನ್ನು ಫ್ರೆಂಡ್ಸ್, ಪ್ರೊ ಕಬಡ್ಡಿ ಸೀಸನ್ 12ಕ್ಕೆ ನಮ್ಮ ಬುಲ್ಸ್ ತಂಡದ ಫುಲ್ ಸ್ಕ್ವಾಡ್ ನೋಡಿದ್ರೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಈ ಎಲ್ಲ ಆಟಗಾರರು ಕೂಡ ನಮ್ಮ ಬುಲ್ಸ್ ತಂಡದಲ್ಲಿದ್ದಾರೆ. ನೀವು ಎಲ್ಲವನ್ನು ಓದುತ್ತಾ ಹೋದ್ರೆ ವಿಡಿಯೋ ಲಾಂಗ್ ಆಗುತ್ತೆ. ಅದಕ್ಕಾಗಿ ನಿಮಗೆ ಸ್ಕ್ರೀನ್ ಮೇಲೆ ಫೋಟೋವನ್ನು ಹಾಕಿದ್ದೇನೆ. ಬೇಕಾದ್ರೆ ನಿಮಗೆ ವಿಡಿಯೋವನ್ನು ಚೂಸ್ ಮಾಡಿ ಕೂಡ ನೋಡಿ. ನಮ್ಮ ಬುಲ್ಸ್ ತಂಡ ಮಾತ್ರ ಈ ವರ್ಷ ಫುಲ್ ಬಲಿಷ್ಠವಾಗಿದೆ. ಇನ್ನು ಈ ವರ್ಷದಲ್ಲಿ ಕಪ್ ಹೊಡೆಯುತ್ತಾರ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.